ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Ammu. ಏನು ವಿಷಯ ಅಂತಂದರೆ, ನಾನೊಂದು ಚಿಕ್ಕದಾಗಿ ನಿಮಗೆ ಕತೆ ಹೇಳ್ತೀನಿ, ಬನ್ನಿ. Bangalore ಅನ್ನೋದು ಒಂದು ದೊಡ್ಡ ಸಮುದ್ರ ಇರೋ ಥರ. ಏನಕ್ಕಪ್ಪ ಅಂತಂದರೆ, ಆಲ್ಮೋಸ್ಟ್ ತುಂಬ ಜನ ಈಜು ಹೊಡ್ಕೊಂಡು ದಡದಲ್ಲಿ ಸೇರಿದವರು ಇದ್ದಾರೆ, ಎಷ್ಟೋ ಜನ ನನ್ನಂಥವ್ರು ದಡದಲ್ಲಿ ನಿಂತವರು ಇದ್ದಾರೆ, ಎಷ್ಟೋ ಜನ ಮಧ್ಯದಲ್ಲಿ ಮುಳುಗ್ದವರು ಇದ್ದಾರೆ, ಹಾಳಾದವರು ಇದ್ದಾರೆ, ಉದ್ಧಾರಕ್ಕಾದವರು ಇದ್ದಾರೆ. ಅದ್ರ ಮಧ್ಯೆ ನಿಮ್ಮ ಕನಸು, ನಿಮ್ಮ ಇದು ಸ್ಟ್ರಾಂಗಾಗಿ ಇಟ್ಕೊಂಡು ಲೈಫಲ್ಲಿ ಏನೋ ಒಂದು ಸಾಧನೆ ಮಾಡ್ತೀವಂತ ಭಾರ ಹಾಕ್ಕೊಂಡು Bangalore ಗೆ ಬನ್ನಿ. ಬಟ್ Bangalore ಗೆ ಬಂದು ನಾವು ಫಸ್ಟ್ ನೋಡೋದೇ ಈ BMTC ಬಸ್ಗಳು, ಆಟೋಗಳು, ಪ್ರತಿಯೊಂದನ್ನು ನಾವು ನೋಡೋದು. ಬಟ್ ಇವತ್ತಿನ ಇದರಲ್ಲಿ ಎಷ್ಟೋ ಜನಕ್ಕೆ ತುಂಬ ಪ್ರಾಬ್ಲಮ್ಸ್ ಆಗ್ತಾಯಿದೆ. ನಾವು ಇವತ್ತು ಆಟೋದವ್ರನ್ನ ಕೇಳೋಣ ಅಂತ ಹೋಗ್ತಾ ಇದ್ದೀನಿ, ಬನ್ನಿ ಕೇಳೋಣ.
ಹೋಣ ಸರ್.
ಹಾಂ ಅಣ್ಣ, ಹೊರಡಿ. ಅಣ್ಣ, ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ ಓಡ್ಸೋಕ್ಕೆ?
ಸರ್, ನಾವು ಬೆಳಿಗ್ಗೆ ಒಂದು 7 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಸರ್. 7:30 8 ಗಂಟೆ,
ಹಾಂ, ಎಷ್ಟು ಗಂಟೆವರೆಗೂ ಮಾಡ್ತೀರಾ?
ನೈಟ್ 10:30 11 ಗಂಟೆ ಗಂಟೆ ಮಾಡ್ತೀವಿ ಸರ್.
ಎಷ್ಟು ದುಡಿತೀರಾ ಸರ್ ದಿನಕ್ಕೆ?
ಇದಕ್ಕೆ 1ರಿಂದ 1,500, 1,500 ಮ್ಯಾಕ್ಸಿಮಮ್ ಅಂದರೆ.
1,500 ಆಗುತ್ತೆ. ಹೆಂಗಣ್ಣ ಇವಾಗ ನಿಮಗೆ ಈ ಓಲಾ, ಊಬರು, ಆಮೇಲೆ ಈ ರ್ಯಾಪಿಡೋ?
ಓಲಾ ಊಬರಿಂದನೇ ಸರ್ ನಡೀತಾರೆ ಸ್ವಲ್ಪ.
ಹೌದಾ? ಈ ರ್ಯಾಪಿಡೋ ಎಲ್ಲ ಸ್ಟಾರ್ಟ್ ಆದಮೇಲೆ?
ಊಬರಿಂದ ನಾವು ಮಾಡ್ತಿರೋದೇ ಊಬರು.
ಹಾಂ,
ಊಬರಿಂದ ಪರವಾಗಿಲ್ಲ ಸ್ವಲ್ಪ. ಹಾಂ,
ಈಗ ನೀವು ಬೆಳಗ್ಗೆ ಹೊತ್ತು ಅರ್ಲಿ ಮಾರ್ನಿಂಗು, ಈಗ ಜನಗಳೆಲ್ಲ ಜಾಸ್ತಿ ಊರುಗಳಿಂದ ಬರೋದೇ ಆ ಟೈಮು.
ಹೌದು. ಹಾಂ, ಹೌದು
ಆ ಟೈಮಲ್ಲೆಲ್ಲ ಪಿಕ್ ಮಾಡಕ್ ಹೋದಾಗ ಹೆಂಗಿರುತ್ತೆ ಅವ್ರ ಮೈಂಡ್ ಸೆಟ್ ಎಲ್ಲ? ನೀವು ಬಾಡಿಗೆ ಕೇಳೋದು ಹೆಂಗಿರುತ್ತೆ?
ಸರ್. ನಾವು ಕೆಲವರು ಜಾಸ್ತಿನೇ ಕೇಳ್ತಾರೆ.
ಹಾಂ
1.5 ಕೊಡಿ ಅಂತಾರೆ, ಕೆಲವರು 100 ಮೇಲೆ 200 ಕೊಡಿ ಅಂತಾರೆ, ಕೆಲವರು 300 ಕೊಡಿ ಅಂತಾರೆ, ಕೆಲವರು ಜಾಗ ನೋಡಿಕೊಂಡು ಔಟ್ಸ್ಕಟ್ಸ ಒಳಗಡೆನ ಈಚೆ ಕಡೆನ ನೋಡ್ಕೊಂಡು ಕೇಳ್ತಾರೆ.
ಹಾಂ ಹಾಂ ಹಾಂ
ಆ ಥರನೇ ಇರುತ್ತೆ ಸರ್. ಈಗ ಹೆಂಗೆ ಗೊತ್ತಾ, ಮೆಜೆಸ್ಟಿಕ್ಕಿಂದ ಈ ಕಡೆ ಬಂದ್ಬಿಡ್ತಾರೆ, ಈ ಕಡೆಯಿಂದ ಬಾಡಿಗೆ ಸಿಗಲ್ಲ.
ಹಾಂ ಹಾಂ
ಅದಕ್ಕೆ ಏನು ಮಾಡ್ತಾರೆ, ಒಂದು 100 200 ಹೆಚ್ಚಿಗೆ ಕೇಳೋದು ಕೇಳ್ತಾರೆ.
ಹಾಂ
ಕೊಡೋರು ಇಷ್ಟ ಇದ್ರೆ ಕೊಡ್ಬೋದು, ಇಲ್ಲಾಂದ್ರೆ ಇಲ್ಲಪ್ಪ ಆಗಲ್ಲ ಅಂತಾರೆ.
ಹಾಂ
ಕೆಲವರು ಬಾಪ ಒಂದು 5 ರೂಪಾಯಿ ಸೇರಿಸಿ ಕೊಡ್ತೀನಿ ಅಂತಾರೆ.
ಹಾಂ.
ಆ ಥರ.
ಈಗ ಹೆಂಗೆ ನೀವು ಈಗ ಆಟೋದವರು ಅಂದ ತಕ್ಷಣ ಏನ್ ಮಾಡ್ತಾರೆ ಗೊತ್ತಾ?
ಹಾಂ
ಏ ಇವಾಗೆಲ್ಲ ಆಟೋದವ್ರು ಯಾರು ಮೀಟ್ರೆ ಹಾಕಲ್ಲ, ಅಷ್ಟು ಕೇಳ್ತಾರೆ ಇಷ್ಟು ಕೇಳ್ತಾರೆ ಅಂತಾರೆ.
ಹಾಂ ಹಾಂ, ಹೌದು, ಅವ್ರವ್ರ ಮೈಂಡ್ ಸೆಟ್ ಸರ್.
ಏನ್ ಹೇಳ್ತೀರ ಅದಕ್ಕೆ?
ಈಗ ನಾವು ಮೀಟ್ರ್ ಹಾಕ್ತಾರೆ ಎಲ್ಲೂ ಹೋಗಲ್ಲ, ಆ ಥರ.
ಹಾ, ಹೆಂಗಣ್ಣ ಈಗ ಆಟೋ ಓಡಿಸ್ಕೊಂಡು ಮನೆ ನೋಡ್ಕೊಳ್ಳೋದು, ಮಕ್ಳನ್ನ ಓದ್ಸೋದು ಅಂದ್ರೆ ಕಷ್ಟ ಅಲ್ಲ?
ಕಷ್ಟನೇ. ಏನಿದೆ, ಬೆಳಿಗ್ಗೆ ಸಾಯಂಕಾಲ ದುಡಿದ್ರೆ ಸ್ವಂತ ಗಾಡಿ ಇದ್ದರೆ ಆರಾಮಾಗಿ ಮಾಡ್ಬೋದು ಸರ್.
ಹೌದಾ?
ಹಾಂ, ನಮ್ಮ ಸ್ವಂತ ಗಾಡಿ ಇದು.
ಈಗ ನಿಮ್ದು ಸ್ವಂತ ಗಾಡಿ? ಎಷ್ಟು ವರ್ಷದಿಂದ ಸ್ವಂತ ಗಾಡಿ ಓಡಿಸ್ತಾ ಇದೀರಾ?
ಇದು ನಾವು ಇವಾಗ ತೊಗೊಂಡು 4 ತಿಂಗಳಾಯಿತು.
ಹಾ
ಮೊದಲೆಲ್ಲ ಬಾಡಿಗೆಗೆ ಓಡಿಸ್ತಾ ಇದ್ದಿದ್ದು.
ಹಾ, ಚೆನ್ನಾಗಿ ಓಡ್ತಾ ಇದೆ.
ಪರವಾಗಿಲ್ಲ, ನಡೀತೈತೆ. ಜೀವನಕ್ಕಂತೇನು ಮೋಸ ಇಲ್ಲ ಸರ್.
ಹಾ, ಈಗ ಕೆಲವೊಬ್ರು ಏನ್ ಮಾಡ್ತಾರೆ, ಆಟೋ ಹತ್ಬಿಡ್ತಾರೆ, ಆಟೋ ಹತ್ತಿ ಇಳಿಯಬೇಕಾದ್ರೆ ಚೌಕಾಸಿ ಮಾಡ್ತಾರೆ.
ಹಾಂ ಹಾಂ, ಎಲ್ಲ ಥರ ಇದ್ದಾರೆ ಸರ್ ಬೆಂಗಳೂರಲ್ಲಿ.
ಹಾ
ಇಳಿಬೇಕಾದ್ರೆ 5 ರೂಪಾಯಿ ಕಮ್ಮಿ ಕೊಡ್ತೀನಿ ಅಂತಲೂ ಅಂತಾರೆ, 5 ರೂಪಾಯಿ ಚೇಂಜ್ ಇಲ್ಲ ಅಂತಲೂ ಅಂತಾರೆ.
ಹಾ ಹಾ
ಇನ್ನು ಕೆಲವರು 10 ರೂಪಾಯಿ ಸೇರಿಸ್ಕೊಡ್ತಾರೆ, ಕೆಲವರು 50 ರೂಪಾಯಿ ಸೇರಿಸ್ಕೊಡೋರು ಇದ್ದಾರೆ.
ಹಾ
ಎಲ್ಲ ಥರ ಜನನೂ ಇದ್ದಾರೆ ಸರ್ ಬೆಂಗಳೂರಲ್ಲಿ. ಒಂದೇ ಒಂದೇ ಥರ ಜನ ಇಲ್ಲ ಬೆಂಗಳೂರಲ್ಲಿ, ಎಲ್ಲ ಥರ ಜನನೂ ಇದ್ದಾರೆ.
ಹಾ, ನಿಮ್ಗೆ ಹೆಂಗೆ?
ಏನಂದರೆ ಜನಗಳಿಗೆ ಅವ್ರು ಕೇಳಿದ ತಕ್ಷಣ ಈಗ ಎಲ್ಲೋ ಒಂದು ಕಡೆ ಬನ್ನಿ ಅಂತಾರೆ, ಇವಾಗ ಮೆಜೆಸ್ಟಿಕ್ ಹತ್ತಾರೆ, ಈಗ ನಾಗರಬಾವಿ ಬಾಪ್ಪ ಅಂತಾರೆ.
ಹಾ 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 ಹಾ,
ಬರಲ್ಲ ಅಂತ ಅನ್ಬಾರ್ದು. ನಾವು ಬಂದಿರೋದೇ ಗಾಡಿ ಓಡ್ಸೋಕ್ಕೆ ಅಲ್ವಾ?
ಹೌದು ಹೌದು ಹೌದು
ಎಲ್ಲಿದ್ರು ಗಾಡಿ ಓಡ್ಸೋದೇನೆ.
ಹಾ
ನಾಗರಬಾವಿ ಬಂದರು ದುಡ್ಡು ಕೊಡ್ತಾರೆ, ಇನ್ನೊಂದು ಕಡೆಗೆ ಹೋದ್ರು ದುಡ್ಡು ಕೊಡ್ತಾರೆ.
ಹೌದು
ಕೆಲವ್ರು ಏನು ಮಾಡ್ತಾರೆ, ಅಲ್ಲಿಗೆ ಬರಲ್ಲಮ್ಮ, ಅಲ್ಲಿಗೆ ಬಂದರೆ ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತಾರೆ.
ಹಾ
ಹಂಗೆ ಕೇಳೋದು ತಪ್ಪೆ. ಮೀಟ್ರ್ ಹಾಕೊಂಡು ಮೀಟ್ರ್ ಕಾಸು ಅಂತ ಯಾರು ಕೊಡ್ದಲ್ಲ ಅಂತ ಇರಲ್ಲ, ಎಲ್ಲರೂ ಕೊಟ್ಟೆ ಕೊಡ್ತಾರೆ.
ಹೌದೌದು ಹೌದು.
ಮೀಟ್ರ್ ಮೇಲೆ ಕೇಳಿದಾಗಲೇ ಅವ್ರಿಗೂ ಬೇಜಾರಾಗೋದು.
ಈಗ ಹೆಂಗಣ್ಣ ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ಹೆಂಗೆ ಏನೋ ಅನುಕೂಲ ಗಿಲ್ಕುಲ?
ಅನುಕೂಲ ನಮಗೇನಿಲ್ಲ ಸರ್, ಗೌರ್ಮೆಂಟಿನ ಕಡೆಯಿಂದ ಏನು ಅನುಕೂಲ ಏನು ಬಂದಿಲ್ಲ ಸರ್. ನಾವೇನು ತೊಗೊಂಡು ಇಲ್ಲ, ಏನೂ ಇಲ್ಲ.
ಹಾ
ನಮ್ಮ ಪಾಡು ನಾವು ಬಂಡವಾಳ ಹಾಕೊಂಡಿದ್ದೀವಿ, ಗಾಡಿ ಹಾಕೊಂಡಿದ್ದೀವಿ, ಲೈಸೆನ್ಸ್ ಇದೆ, ಓಡಿಸ್ತಾ ಇದೀವಿ ಅಷ್ಟೇ.
ಹಾ.
ಸರ್, ಈ ಹಳ್ಳಿ ಕಡೆಯಿಂದ ಬರ್ತಾರಲ್ವಾ ಎಲ್ಲಾರುನು, ಅವಾಗ ಬೆಳಗ್ ಬೆಳಗ್ಗೆ ಗೊತ್ತಿರ್ಲಾರ್ದೆ ಬೆಂಗಳೂರಿಗೆ ಬಂದ್ಬಿಡ್ತಾರೆ.
ಬರ್ತಾರೆ ಮೇಡಮ್. ಹೌದು
ತುಂಬಾ ಕಷ್ಟಗಳಾಗತ್ತೆ. ಅಂದ್ರೆ ಅವ್ರು ಎಲ್ಲಿ ಹೋಗ್ಬೇಕು ಏನು ಎಂತಂತ ಗೊತ್ತಿರಲ್ಲ.
ಹೌದು
ಮೆಜೆಸ್ಟಿಕ್ ಅವ್ರಿಗೆಲ್ಲ ಹೊಸ್ದಾಗಿರುತ್ತೆ.
ಹೌದು,
ಅವರೆಲ್ಲ ಹೆಂಗ್ ಮಾಡ್ತಾರೆ ಸರ್? ಇವಾಗ ಆಟೋ ಹಿಡಿತಾರ, ಬಸ್ ಹಿಡಿತಾರ, ಎಲ್ಗ್ ಹೋಗ್ತಾರೆ? ಅವ್ರನ್ನ ತುಂಬಾ ಜನ ಅಬ್ಸರ್ವ್ ಮಾಡ್ತಾರೆ ಮೆಜೆಸ್ಟಿಕ್ ಅಲ್ಲಿ.
ಹಾಂ,
ಅವ್ರು ತುಂಬಾ ತುಂಬಾ ಹೊತ್ತು ಅಲ್ಲೇ ನಿಂತ್ಕೊಂಡಿರ್ತಾರಲ್ವಾ, ತುಂಬಾ ತರ ಅಬ್ಸರ್ವ್ ಮಾಡ್ತಾರೆ.
ಹೌದಮ್ಮ ಹೌದಮ್ಮ,
ಒಂದು ಹೆಣ್ಣು ಹುಡುಗಿ ನಿಂತ್ಕೊಂಡಿದೆ ಅಂದ್ರೆ ಬೇರೆ ತರನೇ ಯೋಚನೆ ಮಾಡ್ತಾರೆ.
ಹಾಂ ಹೌದಮ್ಮ, ಕರೆಕ್ಟ್ ಅದು.
ಅವಾಗೆಲ್ಲ ನೀವು ನೋಡ್ತೀರಲ್ವಾ ಸರ್, ಡೈಲಿ ಅಲ್ಲೇ ಇರ್ತೀರಾ, ಯಾರ್ ಹೊಸಬ್ರು ಹಳೇಬ್ರು ಅಂತ ನಿಮ್ಗೆ ಎಲ್ಲ ತರನು ಗೊತ್ತಾಗತ್ತೆ.
ಹಾಂ
ಅವಾಗ ನೀವ್ ಏನ್ ಮಾಡ್ತೀರಾ?
ಹೌದೌದು, ಹೋಗ್ತೀವಿ, ಫಸ್ಟ್ ಕೇಳ್ತೀವಿ ಎಲ್ಲಿಗೆ ಹೋಗ್ಬೇಕ್ರಮ್ಮ ಏನು ಅಂತ.
ಹಾ ಹಾ
ಅವ್ರಿಗೆ ಗೊತ್ತಿರಲ್ಲ. ಅವಾಗ ಏನಕ್ಕೆ ಬಂದಿದ್ದೀರಾ ಅಂತ ಕೇಳ್ತೀವಿ.
ಹಾ.
ಇಂಥ ವಿಷಯಕ್ಕೆ ಬಂದಿದ್ದೀವಿ ಅಂದರೆ ಅದಕ್ಕೆ ನಾವೇನು ಬೇಕು ಹೆಲ್ಪ್ ಆಗಬೇಕು ಮಾಡ್ತೀವಮ್ಮ.
ಇನ್ನೊಂದು ಸುಮಾರು ಹಾ
ಕೆಲವ್ರು ಕೆಲಸ ಕೇಳ್ಕೊಂಡ್ ಬಂದಿರ್ತಾರೆ, ಕೆಲವ್ರು ಅಲ್ಲಿಗೆ ಬನ್ನಿ ಇಲ್ಲಿಗೆ ಬನ್ನಿ ಅಂತಾರೆ, ಆಮೇಲೆ ಫೋನ್ ತೆಗಿಯಲ್ಲ ಅವ್ರಿಗೆ, ಕಾಸು ಮೊದಲೇ ತೊಗೊಂಬಿಟ್ಟಿರ್ತಾರೆ, ಆ ಥರದ್ದೆಲ್ಲ ಇರ್ತವೆ.
ಹಾ ಹ್ಮ್ ಹ್ಮ್ ಹಾ. ಬಟ್ ಇನ್ನೊಂದು ಹೊಸೊಬ್ರು ತುಂಬಾ ಜನ ಹೆಣ್ಮಕ್ಳು ಬಂದ್ಬಿಟ್ಟು ಆಲ್ಮೋಸ್ಟ್ ಮೆಜೆಸ್ಟಿಕ್ ಅಲ್ಲಿ ಎಷ್ಟೋ ಜನ ಕರ್ಕೊಂಡೋಗಿ ರೇಪ್ಗಳಾಗಿದೆ, ಎಷ್ಟೋ ಜನಕ್ಕೆ ಮೋಸ ಆಗಿದೆ, ಎಷ್ಟೋ ಜನ ದುಡ್ಡು ಕಿತ್ಕೊಂಡು ಹೋಗವ್ರೆ, ಎಷ್ಟೋ ಜನ ಯಾಮಾರ್ಸವ್ರಲ್ವಾ?
ಹಾಂ ಹೌದು ಹೌದು, ಖಂಡಿತ.
ಅಂದ್ರೆ ಇಲ್ಲಿ ಯಾರ್ ಕರೆಕ್ಟು ಅಂದ್ರೆ ಆಲ್ಮೋಸ್ಟ್ ಹುಡುಗಿರ್ದು ತಪ್ಪ ಇಲ್ಲ ನಾರ್ಮಲ್
ಜನರ ತಪ್ಪ ಸರ್ ಅದ್ರಲ್ಲಿ?
ಜನರದ್ದು ತಪ್ಪು, ಜನರದ್ದು ತಪ್ಪಿದ್ದೇ ಇರುತ್ತೆ. ಅದು ಏನೇನು ಆ ಥರ ಮಾಡಬಾರ್ದು.
ಹಾ ಹಾ
ಈಗ ಯಾರೇ ಆಗಲಿ ಹುಡುಗಿರು
ಹಾ, ಹೌದೌದು.
ಬಂದಿರ್ತಾರಲ್ವಾ, ಅವರು ಗೊತ್ತಿದ್ದೇ ಬಂದಿರ್ತಾರೋ ಗೊತ್ತಿಲ್ದೆಲ್ಲ ಬಂದಿರ್ತಾರೋ ಬಂದ್ಬಿಟ್ಟಿರ್ತಾರೆ.
ಹಾ ಹಾ
ಪಾಪ ಅವರು ಏನು ಅಮಾಯಕರಂತ ಬಂದ್ಬಿಟ್ಟಿರ್ತಾರೆ.
ಹಾ ಹಾ.
ಅದನ್ನ ಇವರು ಕೆಟ್ಟದಾಗಿ ಉಪಯೋಗಿಸ್ಕೊಳ್ಳೋದು ದೊಡ್ಡ ತಪ್ಪು.
ಹ್ಮ್.
ಅದನ್ನ ನಾನು ಹೇಳ್ತೀನಿ.
ಇನ್ನ ಒಂದ್ ಏನಾಗುತ್ತೆ ಅಂತಂದ್ರೆ,
ಇನ್ನೂ ಒಂದು ಹೆಲ್ಪ್ ಮಾಡೋ ನೇಚರ್ ಇದ್ರೆ ಮಾಡಬೇಕು.
ಹೌದು ಸರ್, ಹೌದು
ಇಲ್ವಾ ಅಂದರೆ ಸುಮ್ಮನೆ ಇಲ್ಲ ನಮ್ಮ ಕೈಲಾಗಲ್ಲ ಸುಮ್ಮನೆ ಬಿಡಬೇಕು ಅಷ್ಟೆ.
ಹೌದೌದು. ಇಲ್ಲ ಸರ್, ಆಲ್ಮೋಸ್ಟ್ ಬೆಂಗಳೂರು ಅಂತಂದ್ರೆ ಎಲ್ಲರಿಗೂ ಒಂದು ದೊಡ್ಡ ಕನ್ಸಿರುತ್ತೆ, ಇನ್ನೊಂದು ಎಲ್ಲರಿಗೂ ಒಂದು ಒಳ್ಳೆ ಪ್ರಪಂಚ ತರ ಕಲರ್ಫುಲ್ ಲೈಫ್ ಅಂತ ಕಾಣಿಸುತ್ತಲ್ವಾ ಹಳ್ಳಿಯವ್ರಿಗೆ ಈ ಕಡೆ.
ಹೌದು, ಬೆಂಗಳೂರು ಎಲ್ಲರೂ ಹೌದೌದು ಹೌದೌದು.
ಅವ್ರಿಗೇನ್ ಅನ್ಸುತ್ತೆ, ಒಂದ್ಸಲ ಆದ್ರೂ ಬೆಂಗಳೂರ್ಗ್ ಬಂದು ಹೋಗೋಣ ಅಂತ ತಾನೇ ಮೈಂಡ್ ಸೆಟ್ ಅಲ್ಲಿ ಇರುತ್ತೆ.
ಅವ್ರು ಏನಕ್ಕೆ ಬರ್ತಾರೆ ಬೆಂಗಳೂರಿಗೆ ಅಂದರೆ ಟಿವಿಗಳಲ್ಲಿ ನೋಡ್ತಾ ಇರ್ತಾರೆ, ಹಳ್ಳಿಯಿಂದ ಬರ್ತಾರೆ, ಏನೋ ಒಂದು ವ್ಯಾಪಾರ ಮಾಡ್ತಾರೆ, ಸಣ್ಣ ಸಣ್ಣ ಪುಟ್ಟ ವ್ಯಾಪಾರನೇ ಮಾಡ್ತಾರೆ ಅಲ್ವಾ?
ಹೌದೌದು ಹೌದು ಹೌದು ಸರ್. ಬಟ್ ಇಲ್ಲಿ ಬೆಂಗಳೂರಿಗೆ ಬಂದ್ಬಿಟ್ಟು ಸೆಟ್ಲ್ ಆದವ್ರಕ್ಕಿಂತ ಹಾಳಾಗಿರೋರೇ ಜಾಸ್ತಿ ಅಲ್ವಾ ಸರ್?
ಹೌದಮ್ಮ, ಅದು ಅದು ಒಪ್ಕೋತೀನಿ. ಹಾಳಾಗಿರೋರು ಜಾಸ್ತಿ ಯಾಕೆಂದ್ರೆ ಅವ್ರು ಬಂದು ಯಾವ ರೀತಿ ನಡ್ಕೊಬೇಕು, ಇಲ್ಲಿ ಯಾವ ರೀತಿ ಫೇಸ್ ಮಾಡಬೇಕು ಅಂತ ಗೊತ್ತಿರಲ್ಲ.
ಹಾ ಹಾ.
ಆದ್ರಿಂದ ಅವರು ಸ್ವಲ್ಪ ಲಾಸ್ ಆಗಿರೋದು ನಿಜಾನೇ.
ಸರ್, ಅಂತವ್ರಿಗೆಲ್ಲ ನೀವ್ ಏನ್ ಹೇಳಕ್ ಹೋಗ್ತೀರಾ?
ಅಂಥವ್ರಿಗೆ ಏನು ಹೇಳ್ತೀವಿ ಅಂದರೆ ಬೆಂಗಳೂರಿಗೆ ಬರಲೇಬೇಡ್ರಿ ಅಂತವರು.
ಹಾ
ಧೈರ್ಯ ಇರಬೇಕು, ಒಂದು ಕೈಯಲ್ಲಿ ಕಾಸು ಇರಬೇಕು, ಬಂಡವಾಳ ಹಾಕುವಂಥ ಶಕ್ತಿ ಇರಬೇಕು, ಇಲ್ಲ ಏನು ಮಾಡಬೇಕು ಬೆಂಗಳೂರಿಗೆ ಬಂದು ಅಂತ ಗೊತ್ತಿರಬೇಕು.
ಹಾ ಹಾ
ಈಗ ನಾನು ನೋಡಿ ಬೆಂಗಳೂರಲ್ಲಿ ಇದ್ದೀನಿ, ಒಂದು ಆಟೋ ಓಡಿಸ್ತೀನಿ, ನನಗೆ ಗೊತ್ತು ಇವಾಗ ಆಟೋ ಓಡಿಸಿದ್ರೆ ಬೆಳಿಗ್ಗೆ ಸಾಯಂಕಾಲ ಗಂಟ 1,000 ರೂಪಾಯಿ ಮಾಡ್ತೀನಿ ಅನ್ನೋ ಧೈರ್ಯ ನನಗಿದೆ, ಅದಕ್ಕೋಸ್ಕರ ಆಟೋ ಓಡಿಸ್ತೀನಿ.
ಹಾ ಹಾ.
ಆ ಥರ ಅವರು ಅಷ್ಟೇ, ಬೆಂಗಳೂರಲ್ಲಿ ಏನೋ ಒಂದು ವ್ಯಾಪಾರ ಮಾಡಿದ್ರೆ ಇಷ್ಟು ಮಾಡ್ತೀನಿ, ಈ ಸಂಪಾದನೆ ಮಾಡ್ತೀನಿ ಅನ್ನೋ ಧೈರ್ಯ ಇರಬೇಕು, ಅವಾಗ ಬೆಂಗಳೂರಿಗೆ ಬರಬೇಕು.
ಹ್ಮ್ ಹ್ಮ್. ಲಾಸ್ಟ್ ಹುಡುಗಿರ್ಗೆ ಒಂದ್ ಮೆಸೇಜ್ ಅಂತಂದ್ರೆ ಏನ್ ಹೇಳ್ತೀರಾ ಅಣ್ಣ ನೀವು ಫೈನಲ್ ಆಗಿ?
ನಿಮ್ಮ ಹುಷಾರಲ್ಲಿ ನೀವು ಇರಿ ಅಂತ ಹೇಳ್ತೀನಮ್ಮ ಅಷ್ಟೇ.
ಹ್ಮ್, ಅದು ನಿಜ.
ಹುಷಾರಲ್ಲಿ ನೀವು ಇರಬೇಕು.
Thanks ಅಣ್ಣ ಇಷ್ಟೆಲ್ಲ ಹೇಳಿದ್ರೆ. ಬಟ್ ನಾನ್ ಹೇಳೋದೊಂದೇ, ಬಂದು ಯಾಮಾರೋದಕ್ಕಿಂತ ಯೋಚನೆ ಮಾಡಿ ಬೆಂಗಳೂರಿಗೆ ಬರೋದು ಉತ್ತಮ.
ಓಕೆ ಓಕೆ ಮೇಡಮ್, ಯೋಚನೆ ಮಾಡಿ ಬೆಂಗಳೂರಿಗೆ ಬರೋದು ಉತ್ತಮ.
ಯಾಕಂದ್ರೆ ದೊಡ್ಡ
ಅವ್ರಿಗೆ ಒಂದು ಅನುಕೂಲ ಇರಬೇಕು, ಉಳ್ಕೊಳ್ಳೋಂಥ ಅನುಕೂಲ ಇರಬೇಕು, ಉಳ್ಕೊಳ್ಳೋಕ್ಕೆ ಎಲ್ಲ ರೀತಿ ಅನುಕೂಲ ಇದ್ದು ಪರಿಚಯ ಇದ್ದು ಬೆಂಗಳೂರು ಸ್ವಲ್ಪ ಅವ್ರಿಗೆ ಪರಿಚಯ ಇರಬೇಕು, ಅಂಥವ್ರು ಬೆಂಗಳೂರಿಗೆ ಬರೋಕೆ ಸರಿ ಅಷ್ಟೇ.
ಹೌದೌದು ತುಂಬಾ. ಹ್ಮ್ ಹ್ಮ್ ಹ್ಮ್.